ಹಲೋ ನಮಸ್ಕಾರ.
ನಮ್ಮ ಹುಡುಗಂದು ಫುಲ್
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮಂದಿಗೆ ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿ ಅಂತ ಗೊತ್ತೀನಿ. ಇವತ್ತಿನ ಬ್ಲಾಗ್ ಏನಂದ್ರಪ್ಪ, ನಾವು ಹೊಂಟೇವ ಸುಮ್ಮ ಹಂಗೆ ಫೋಟೋ ತಗೊಳಕ್ಕ. ಮುಂದ ಬ್ಲಾಗ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಹೋಗುನು ಮುಂದೆ ಹೆಂಗೆ ಐತಿ, ಹಿಂಗೈತಿ, ಹಂಗೆ ಹಂಗೆ ಎಲ್ಲ ತೋರಿಸ್ತದೆ ಎಲ್ಲ. ನಾವು ಹೋಗ್ತಾ ಇರೋದು
ಸರಿ.
ಹಮ್ ದೇಖೆ ತುಮಾರೆ ಸಾಥ್. ಇದು ಬಂದ್ಬಿಟ್ಟದ್ದು ರೋಡ್. ವಿಶೇಷತೆ ನನ್ನನ್ನು ತೋರಿಸು ಮಾರ್ರೆ, ನೀನು ಎಲ್ಲಿ ತೋರಿಸ್ತಾ ಇದೀಯಾ?
ಇಲ್ಲಿ ಕ್ಯಾಪ್ಚರ್ ಮಾಡಿಲ್ಲ.
ತಿಳ್ಕೊಬೇಡ್ರಿ ಯಾರು. ಇವತ್ತಿನ ದಾರಿ ನಮ್ಮ ಪಾರ್ಕ್ ಕಡೆ. ಅಲ್ಲೊಂದು ಫೋಟೋ ಶೂಟ್ ಮಾಡುವಂಥ ಪ್ಲೇಸ್ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಈ ಫೋಟೋದಲ್ಲಿ ನಾವು ಹೇಗೆ ಕಾಣ್ತೀವಿ ಅನ್ನೋದು ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ತೇವೆ, ಅಲ್ಲಿ ಹೋಗಿಬಿಟ್ಟು ನೀವು ಸಪೋರ್ಟ್ ಮಾಡಬೇಕು. ಫೋಟೋ ಲೈಕ್ ಆದರೆ ಲೈಕ್ ಮಾಡಿರಿ, ಲೈಕ್ ಆಗ್ಲಿಕ್ಕಂದ್ರೆ ಲೈಕ್ ಮಾಡಿರಿ.
ಏನೋ ಒಂದು ಮಾಡ್ರಿ, ಮೊದಲು ಊಟ ಮಾಡ್ರಿ.
ಮೊದಲು ಊಟ ಮಾಡಿರಿ.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನನ್ ಬಿಡಲ್ಲ.
ನಮ್ಮ ಹುಡುಗಂದು ಫುಲ್ ಬರೀ 4 ಸಲ ಆಯ್ತು, ಬರೀ ಇದು ಲೇಸ್ ಬೇರೆ ಬಿಚ್ಚಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನೋಟೈತೆ, ಎಲ್ಲಿ ಬಿಚ್ಚುತ್ತೆ ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ.
ಬರ್ರಿ, ಇವಾಗ ಫೋಟೋ ಹೊಡ್ಕೋ ಪ್ಲೇಸಿಗೆ ಬಂದೆವು. ಮೊನ್ನೆ ನೋಡಿದೆವು, ಚಂದ ಕಾಣ್ತೈತಪ್ಪ. ಇನ್ನೊಂದು ಹೊಡ್ಕೊಂಡು ಬರ್ರಿ. ಫೋನ್ದಾಗ ಹೊಡ್ಕೋರಿ, ನಮ್ಮ ಕಡೆ ಐಫೋನ್ ಗಿಫೋನ್ ಇಲ್ಲ ಬರ್ರಿ. This is place. ಬರ್ರಿ ಹೊಡ್ಕೊಂಡು, let's go.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ
ಬಂದಣೋ.
ಇದರಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಂಗೆ ದಮ್ ಕಾಲತ್ತಿರ ಹೇಳ್ರಿ, ಸಣ್ಣ ನಾಲ್ಕು ಟ್ರೈ ಮಾಡ್ತೀನಿ.
ನನ್ನ ಬಗ್ಗೆ ಅಯ್ಯೋ ಪಾಪ ಅನಿಸೋದಿಲ್ವಾ ನಿನ್ಗೆ? ಇಬ್ರು ಕುಂತು ಮಾತಾಡೋಣ ಒಂದೇ ಮರದ ಕೆಳಗೆ, ಹೇಳ್ದೇನೆ ತಪ್ಪು.
ಹೆಂಗೈತೆ ಹೇಳಿ ವಿಡಿಯೋ ಗಿಡಿಯೋ ಎಲ್ಲ.
ಇದ ಮತ್ತೆ ಸೇಮ್ ಸಿಸ್ಟರ್ ಅಂಕಿ ತುಕೆ ಮಾಡಿ.
ಏನಂದ್ರೆ ತಿಳಿಲ್ರಿ.
ವಿಡಿಯೋ ಫೋಟೋ is ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಬಂದವು. ಇನ್ಸ್ಟಾಗ್ರಾಮ್ದಾಗ ಹಾಕ್ತೀನಿ ರೀ, ನೋಡ್ರಿ. ಹಂಗೆ ಸಪೋರ್ಟ್ ಮಾಡಿರಿ ಸ್ವಲ್ಪ ಮಾಡ್ರಿ.
ಕಾರ್ ಬಾರಿ ನೋಡೋದು.
ವಿಡಿಯೋ ಫೋಟೋ ಅಂತ ಹೆವಿ ಬಂದವು. ಒಟ್ಟ ವಿಮಾನ ಮ್ಯಾಲ ಹಾರ್ದಂಗೆ
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಐತಿ. ಹಂಗೆ ಹೊಡ್ಕೊಂಡಿನಿ, ಒಂದು ರೀಲ್ಸ್ ಮಾಡೀನಿ. ಇಷ್ಟ ಆದ್ರೆ like ಮಾಡ್ರಿ. ತಿಕ್ಕ ಮುಸ್ಕೊಂಡು ಹೆಂಗಾರ ಹೊಂಟೇರಿ, ಒಟ್ಟು ಹೊಂಟೇವು. ಬರ್ರಿ ಹೋಗುನು. ವಿಡಿಯೋ ಇಷ್ಟ ಆದ್ರೆ like ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಶಾರ್ಟ್ ಐತಿ ವಿಡಿಯೋ. ಎಲ್ಲರಿಗೂ ಧನ್ಯವಾದಗಳು. ಬಂದು ವಿಡಿಯೋ ನೋಡಿ. Thanks, Bye bye, see, take care.
Bye bye.
कौन है ये लोग? कहां से आते हैं ये?